ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Manikyamithravlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನನ್ನ YouTube ಜರ್ನಿಯಲ್ಲಿ ನಾನು ಯೂಸ್ ಮಾಡುವಂತಹ ಡಿವೈಸ್ಗಳು ಯಾವುದೆಲ್ಲ, ಯಾವುದೆಲ್ಲ ಮೆಟೀರಿಯಲ್ಸ್ ಇದೆ, ಯಾವ ಮೊಬೈಲ್ ಯೂಸ್ ಮಾಡ್ತೇನೆ, ಇದರ ಬಗ್ಗೆ ಎಲ್ಲ ಒಂದು ಡೀಟೇಲ್ ಆಗಿ ನಿಮ್ಮ ಜೊತೆ ಒಂದು ಹಂಚಿಕೊಳ್ಬೇಕು ಅಂತ ಒಂದು ಮನಸ್ಸಾಗಿದೆ ಸ್ನೇಹಿತರೆ. ಅದಕ್ಕೆ ನಾನು ಯಾವ ಥರ ಸ್ವಲ್ಪ ಡಿಫ್ರೆಂಟ್ ಆಗಿ ಇದನ್ನ ನಿಮಗೆ ತೋರಿಸಬೇಕು ಅಂದರೆ ಡಿಫ್ರೆಂಟ್ ಪ್ಲೇಸಲ್ಲಿ ತೋರಿಸಬೇಕು ಅಂತ ಯೋಚನೆ ಮಾಡುವಾಗ ನಾನು ಈ ಕಾಡಿನ ಮಧ್ಯೆ, ಈ ಪ್ರಕೃತಿಯ ನಡುವಲ್ಲಿ ಜಾಗದಲ್ಲಿ ನಿಮಗೆ ಇದನ್ನು ತೋರಿಸಬೇಕು ಅಂತ ಒಂದು ಮನಸ್ಸಾಯಿತು. ನಾನು ಯಾವುದೆಲ್ಲ ಡಿವೈಸ್ ಯೂಸ್ ಮಾಡ್ತಾ ಇದ್ದೆ, ಮೈಕ್ ಯಾವುದು, ಕ್ಯಾಮರಾ ಯಾವುದು, ಟ್ರೈಪಾಡ್ ಯಾವುದು, ಇದನ್ನೆಲ್ಲ ನಾನು ನಿಮ್ಮ ಜೊತೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಲಿಕ್ಕಿದ್ದೇನೆ ಸ್ನೇಹಿತರೆ. ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ನೋಡಿ, ಯಾಕೆಂತ ಹೇಳಿದರೆ ತುಂಬ ಯೂಸ್ಫುಲ್ ಆಗಿರುವಂತಹ ವಿಡಿಯೋ ಸ್ನೇಹಿತರೆ. YouTube ಸ್ಟಾರ್ಟ್ ಮಾಡಬೇಕಾದ್ರೆ ತುಂಬ ತುಂಬ ಇನ್ವೆಸ್ಟ್ಮೆಂಟ್ ಎಲ್ಲ ಮಾಡಬೇಡಿ. ನಾನು ಯಾವ ಥರ ಸ್ಟಾರ್ಟ್ ಮಾಡಿದ್ದು ಅಂತ ನನ್ನ ಒಂದು ಎಕ್ಸ್ಪೀರಿಯನ್ಸನ್ನು ನಿಮ್ಮ ಜೊತೆ ಹಂಚಿಕೊಳ್ತೇನೆ ಸ್ನೇಹಿತರೆ. ಬನ್ನಿ. ವಿಡಿಯೋ ಸ್ಲೋ ಇದೆ ಅಂತ ಹೇಳಿದರೆ ನಿಮಗೆ ಒಂದು ಆಪ್ಷನ್ ಇದೆ, ವಿಡಿಯೋವನ್ನು ಸ್ವಲ್ಪ ಸ್ಪೀಡಾಗಿ ಪ್ಲೇ ಮಾಡ್ಬೋದು. ಒಂದು ಮೇಲ್ಗಡೆ ಸೆಟ್ಟಿಂಗ್ ಬಟನ್ ಇದೆ. ಸೆಟ್ಟಿಂಗ್ ಬಟನ್ ಪ್ರೆಸ್ ಮಾಡುವಾಗ ಪ್ಲೇ ಬ್ಯಾಕ್ ಸ್ಪೀಡ್ ಅಂತ ಉಂಟು. ಪ್ಲೇ ಬ್ಯಾಕ್ ಸ್ಪೀಡನ್ನು ಪ್ರೆಸ್ ಮಾಡಿ. ಅದರಲ್ಲಿ 1x ಅಂತ ಉಂಟು, 1.5x ಅಂತ ಉಂಟು, 2x ಅಂತ ಉಂಟು. ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ ಆಯಿತಾ. ಮೈಕ್ ಯಾವುದು ಯೂಸ್ ಮಾಡ್ತೇನೆ ಅಂತ ಹೇಳಿದರೆ ಆರ್ಡಿನರಿ ಮೈಕ್, ಏನು ದೊಡ್ಡ ವಿಶೇಷ ಇಲ್ಲ. ಇದು ನನ್ನ ತಮ್ಮನ ಹತ್ರ ಇದ್ದದ್ದು, ತಮ್ಮ ನನಗೆ ಕೊಟ್ಟಿದ್ದ. ಸೆಲ್ಫಿ ಸ್ಟಿಕ್ ಕೂಡ ಹಾಗೇನೆ, ಸ್ಟಾರ್ಟಿಂಗಲ್ಲಿ ನನ್ನ ಹತ್ರ ಬೇರೆ ಇತ್ತು, ಎರಡು ಇಯರ್ಫೋನ್ ಕೊಟ್ಟಿದ್ದ. ಈಗ ಸದ್ಯಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಇದು MI ಕಂಪನಿಯ ಒಂದು ಸೆಲ್ಫಿ ಸ್ಟಿಕ್ಕನ್ನು ನಾನು ಯೂಸ್ ಮಾಡ್ತಾ ಇದ್ದೇನೆ. ಇದರಲ್ಲಿ ನಾವು ಟ್ರೈಪಾಡ್ ಕೂಡ ಮಾಡ್ಬೋದು. ವಿಡಿಯೋ ರೆಕಾರ್ಡಿಂಗ್ ಮಾಡಬೇಕಂದ್ರೆ ಈ ಥರ ಎದುರುಗಡೆ ಇಟ್ಟು ಬ್ಲೂಟೂತ್ ಕನೆಕ್ಷನ್ ನಾವು ಇದನ್ನು ಓಪನ್ ಮಾಡಲಿಕ್ಕೂ ಆಗ್ತದೆ. ಇದು ಈ ಥರ ಇದನ್ನು ಚಾರ್ಜ್ ಮಾಡಲಿಕ್ಕೆ ಆಗ್ತದೆ. ಇದನ್ನು ಚಾರ್ಜ್ ಮಾಡಬೇಕು. ಇಲ್ಲಿದೆ, ಇಲ್ಲಿದೆಯಾ? ಇದು ಟೈಪ್ ಸಿ ಅಲ್ಲ, ಆರ್ಡಿನರಿ. ಚಾರ್ಜ್ ಮಾಡಿ ಇದನ್ನು ಲಾಂಗ್ ಪ್ರೆಸ್ ಮಾಡಿದರೆ ನಮಗಿದು ಆನ್ ಆಗ್ತದೆ. ಇಲ್ಲಿ ನೀಲಿ ಲೈಟ್ ಬಂತ, ಈಗ ಚಾರ್ಜ್ ಖಾಲಿ ಉಂಟಾ ಅಂತ. ಇದು ನಾವು ಮೊಬೈಲಿಗೆ ಬ್ಲೂಟೂತ್ ಕನೆಕ್ಷನ್ ಮಾಡಿ ಇಟ್ಟುಕೊಂಡ್ರೆ ಆಯಿತು. ಕ್ಯಾಮರಾ ಆನ್ ಮಾಡೋದು ಆಫ್ ಮಾಡೋದು ಎಲ್ಲ ಇದರಲ್ಲೇ ಆಗ್ತದೆ. MI ಅವರದ್ದು ಚೆನ್ನಾಗಿದೆ. ನಾನು YouTube ಚಾನಲ್ ಪ್ರಾರಂಭ ಮಾಡುವಾಗ ನಾನು ಫಸ್ಟಿಗೆ ರೆಡ್ಮಿ ನೋಟ್ 8 ಮೊಬೈಲಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದದ್ದು. 2020ರಲ್ಲಿ ನಾನು ಮೊಬೈಲ್ ಪರ್ಚೇಸ್ ಮಾಡಿರೋದು. ವಿಡಿಯೋ ಮಾಡಲಿಕ್ಕೆ ಶುರು ಮಾಡಿದ್ದು ನಾನು YouTube channel ಸ್ಟಾರ್ಟ್ ಮಾಡಿದ್ದು 2023 ಜನವರಿ ಆ ಟೈಮಲ್ಲಿ ಇತ್ತು. 2020, 21, 22 3 ವರ್ಷ ಮೊಬೈಲಿಗೆ ಫುಲ್ ರೆಸ್ಟ್ ಇತ್ತು. ಆ ನಂತರ ಇಲ್ಲಿಯವರೆಗೆ 2023, 2024ರಲ್ಲಿ ಫುಲ್ ಕೆಲಸ ಆಯಿತು ನನ್ನ ಮೊಬೈಲಿಗೆ. ಸಾಮಾನ್ಯ ಒಂದು 100-150 ವೀಡಿಯೋಗಳನ್ನು ರೆಡ್ಮಿ ನೋಟ್ 8 ಮೊಬೈಲಲ್ಲಿ ನಾನು ಮಾಡಿರುವಂಥದ್ದು. ನಿಮ್ಮ ಹತ್ರ ಏನಿದೆ ಅದರಿಂದಲೇ ನೀವು ಸ್ಟಾರ್ಟ್ ಮಾಡಿ. ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದರೆ ಹೊಸದಾಗಿ ಏನು ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಹತ್ರ, ನಿಮ್ಮ ಪಾಕೆಟಲ್ಲಿ ನಿಮ್ಮ ಹತ್ರ ಏನಿದೆ ಅದರಿಂದ ನೀವು ಏನಾದರೂ ಹೊಸತನ್ನು ಸ್ಟಾರ್ಟ್ ಮಾಡಿ.
ಸ್ಟಾರ್ಟಿಂಗಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಲಾಸ್ ಆಗಬೇಡಿ. ಅದರಲ್ಲಿ ಸ್ಟಾರ್ಟ್ ಮಾಡಿ ಎಕ್ಸ್ಪೀರಿಯನ್ಸ್ ಪಡ್ಕೊಳ್ಳಿ. ಆನಂತರ ಸ್ಟೆಪ್ ಬೈ ಸ್ಟೆಪ್ ನೀವು ಬೇಕಾದರೆ ಮುಂದುವರಿಸ್ಕೊಳ್ಳಿ. ಆ ಮೊಬೈಲ್ ಯಾಕೆ ಚೇಂಜ್ ಮಾಡಿದೆ ಅಂತ ಹೇಳಿದರೆ, ನಾನು ಲಕ್ಷ್ಮೀ ನರಸಿಂಹ ದೇವಸ್ಥಾನದೊಂದು ವೀಡಿಯೋ ಮಾಡಿದೆ ಅಲ್ವಾ, ಆ ಸಂದರ್ಭದಲ್ಲಿ ಜೋರಾಗಿ ಮಳೆ ಕೂಡ ಬರ್ತಾಯಿತ್ತು. ಆ ಮಳೆಯ ಸಂದರ್ಭದಲ್ಲಿ ನಂದು ವೀಡಿಯೋ ಎಲ್ಲ ಕಂಪ್ಲೀಟ್ ಆಗಿತ್ತು. ಅದೇ ರೆಡ್ಮಿ ನೋಟ್ 8 ಮೊಬೈಲಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದದ್ದು. ವೀಡಿಯೋ ಎಲ್ಲ ಕಂಪ್ಲೀಟ್ ಆಗಿತ್ತು. ಆ ನಂತರ ಅಲ್ಲಿಂದ ಹೊರಟು ನಾನು ಜೋಬಲ್ಲಿ ಮೊಬೈಲ್ ಹಾಕ್ತೇನೆ ಅಂತ ಹೇಳುವಾಗ ಮೊಬೈಲ್ ಫುಲ್ ಓಪನ್ ಆಗಿದೆ. ಡಿಸ್ಪ್ಲೇ ಮತ್ತು ಅದರ ಬಾಡಿ ಕಂಪ್ಲೀಟ್ ಓಪನ್ ಆಗಿತ್ತು. ಫುಲ್ಲು ಓಪನ್ ಆಗಿ ಕೈಯಲ್ಲಿ ಬಂತು. ನನಗೊಮ್ಮೆ ತಲೆಬಿಸಿ ಆಯಿತು. ವೀಡಿಯೋ ಎಲ್ಲ ಮಾಡಿ ಆಯಿತು, ಮೊಬೈಲ್ ಓಪನ್ ಆಯಿತು, ಮಾಡಿರುವಂಥ ವೀಡಿಯೋ ಕಂಪ್ಲೀಟ್ ಹೋಯ್ತಾ ಅಂತ ನಂಗೆ ತಲೆಬಿಸಿ ಆಯಿತು. ಆ ನಂತರ ಏನೋ ಒಂದು ಸರ್ಕಸ್ ಎಲ್ಲ ಮಾಡಿ ಪುಣ್ಯಕ್ಕೆ ಓಪನ್ ಆಯಿತು ಮೊಬೈಲ್. ಓಪನ್ ಆಗುವಾಗ ಅದರಲ್ಲಿ ಏನಾಗಲಿಲ್ಲ, ಮಾಡಿರುವಂಥ ವೀಡಿಯೋ ಎಲ್ಲ ಕರೆಕ್ಟಾಗಿತ್ತು. ಅದನ್ನು ಇನ್ನೊಂದು ಡಿವೈಸಿಗೆ ನಾನು ಶಿಫ್ಟ್ ಮಾಡಿಕೊಂಡೆ. ಆ ಒಂದೇ ಒಂದು ರೀಸನ್ಗೋಸ್ಕರ ನಾನು ಮೊಬೈಲ್ ಚೇಂಜ್ ಮಾಡಿದ್ದು. ಆದರೆ ಅದು ರೆಡ್ಮಿ ಮೊಬೈಲ್ ಏನು ಓಪನ್ ಆಗಿತ್ತು, ಅದು ಸ್ವಲ್ಪ ದಿನ ಆದಮೇಲೆ ನಾನು ಮೊಬೈಲ್ ಶಾಪಲ್ಲಿ ಕೊಟ್ಟು ಅದಕ್ಕೆ ಒಂದು ಗಮ್ಮೆಲ್ಲ ಹಾಕಿ ಅದು ಸರಿಯಾಯಿತು. ಆದರೆ ರೆಡ್ಮಿ ಮೊಬೈಲ್ 2020ರಲ್ಲಿ ತೆಗೆದಿರೋದು, ಈಗ 24 ಆಯಿತು. 4 ವರ್ಷದಲ್ಲಿ ಕೂಡ ಯಾವ ಡ್ಯಾಮೇಜ್ ಕೂಡ ಬರಲಿಲ್ಲ. One of the best mobile ಅಂತ ಹೇಳ್ಬೋದು. ಒಂದೂವರೆ ವರ್ಷದಿಂದ ವೀಡಿಯೋ ಮಾಡ್ತಾಯಿದ್ದೆ, ಒಂದು ಚೂರು ಕೂಡ ಹ್ಯಾಂಗ್ ಆಗಲಿಲ್ಲ. ವೀಡಿಯೋ ಮಾಡಲಿಕ್ಕೆಲ್ಲ ಬೆಸ್ಟ್ ಮೊಬೈಲ್ ಅಂತ ಹೇಳ್ಬೋದು. ಹಳೆಯ ಒಂದು ಶಂಕ ಉಂಟು, ರೋಡ್ ಸೈಡಲ್ಲಿ ನೀರು ಹೋಗುವಂಥ ಒಂದು ಶಂಕ ಉಂಟು. ಆ ಶಂಕದಲ್ಲಿ ಮೊಬೈಲನ್ನು ಇಟ್ಟು ಅದರಲ್ಲಿ ಒಂದು ರಿವ್ಯೂ ಮಾಡ್ತಾ ಇದ್ದೇನೆ. ಇಲ್ಲಿ ವಿಡಿಯೋ ಮಾಡ್ತಾ ಮಾಡ್ತಾ ಈ ಇರುವೆಗೆ ನಾನು ಮೆಟ್ಟಿದ್ದೇನೆ, ಆಯಿತಾ, ಗೊತ್ತಿಲ್ಲ ಅದೇ ನನ್ನ ಎಲ್ಲ ಇರುವೆಗಳು ನನ್ನ ಕಾಲಿಗೆ ಕಚ್ಚಿದವೆ. ಕಾಲು ಇಷ್ಟು ದಪ್ಪಾಗಿದೆ. ಇದೊಂದು ಸ್ವಲ್ಪ ದೊಡ್ಡ ಇರುವೆ, ಕೆಂಪು ಇರುವೆ ಅಂತ ಹೇಳ್ತಾರೆ, ದೊಡ್ಡ ಇರುವೆ, ಸಣ್ಣದಾಗಿ ಉಂಟು. ಇದು ಕಚ್ಚಿದರೆ ಉಂಟಲ್ವ, ಜೇನು ಹುಳ ಎಲ್ಲ ಕಚ್ಚಿದಾಗಿದೆ, ಭಯಂಕರ ಉರಿ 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 ಆಗ್ತದೆ. 2020ರಲ್ಲೇ ರೆಡ್ಮಿ ಮೊಬೈಲಲ್ಲಿ AI ಕ್ಯಾಮರಾವನ್ನು ಕೊಟ್ಟಿದ್ದಾರೆ. 40 MP AI camera. Mobile Samsung mobile. ಇಲ್ಲಿ ನೋಡ್ತಾ ಇರೋದು type C connector, 3.5 mm jack ಇದು. ಇಲ್ಲಿ ಕನೆಕ್ಟ್ ಮಾಡಿ ಆ ನಂತರ ವೈರ್, ಇಲ್ಲಿ ಮೈಕ್ ಉಂಟು. ಸ್ಯಾಮ್ಸಂಗ್ ಮೊಬೈಲ್ಗೆ ವೈರ್ ಮೈಕ್ ಬೇಕು ಅಂತ ಹೇಳಿದರೆ ನಾವು ಈ ಥರ ಅದಕ್ಕೊಂದು ವ್ಯವಸ್ಥೆ ಮಾಡಬೇಕು. ವೈರ್ಲೆಸ್ ಬ್ಲೂಟೂತ್ ಮೈಕ್ ಅಂತ ಹೇಳಿದ್ರೆ ಇದೆಲ್ಲ ಸಮಸ್ಯೆ ಬರೋದಿಲ್ಲ. ಆದರೆ ನಾನು ಯೂಸ್ ಮಾಡೋದು ವೈರ್ ಮೈಕ್ ಅಲ್ವಾ, ಅದರಿಂದ ಸ್ವಲ್ಪ ಸರ್ಕಸ್ ಎಲ್ಲ ಮಾಡಬೇಕು. ಮೊಬೈಲಿಗೆ 30,000, ಇದಕ್ಕೆ 699 ರೂಪಾಯಿ ಪ್ಲಸ್ ಇದಕ್ಕೆ 1,500. ಇದು ಸ್ಯಾಮ್ಸಂಗ್ A35 5G mobile. ಮೊಬೈಲ್ನ ಡಿಸೈನ್ ಭಾರಿ ಖುಷಿಯಾಗಿದೆ ನನಗೆ. ಈ ಸೈಡಲ್ಲಿ ಕ್ಯಾಮರಾದ ಸೈಡಲ್ಲಿ ಒಂದು ಲಾಕ್ ಬಟನ್ ಇದೆ, ಪವರ್ ಬಟನ್ ಇದೆ. ಆ ನಂತರ ಕೆಳಗಡೆ ಒಂದು ಸ್ಪೀಕರ್ ಇದೆ, ಅದು ಡಾಲ್ಬಿ ಸ್ಪೀಕರ್ ಕೂಡ ಉಂಟು. ಇದು ಟೈಪ್ ಸಿ. ಇದರಲ್ಲಿ ನಾವು 3.5 mm ಜಾಕ್ ಕೆ ಟೈಪ್ ಸಿ ಕನೆಕ್ಟರ್ connect ಮಾಡಿ ಇದಕ್ಕೆ ಹಾಕೋದು. ಚಾರ್ಜರ್ ಕೂಡ ಇದರಲ್ಲಿ ನಾವು ಕನೆಕ್ಟ್ ಮಾಡೋದು. ಸೌಂಡು ಚೆನ್ನಾಗಿದೆ ಇದರಲ್ಲಿ. ಸೈಡ್ ಫಿನಿಶಿಂಗ್ ಎಡ್ಜ್ ಕೂಡ ಚಂದ ಉಂಟು. ಸೈಡ್ ಎಡ್ಜ್ ಕೂಡ ಚಂದ ಉಂಟು, ಕ್ಯೂಟ್ ಆಗಿ ಉಂಟು. ಡಾಲ್ಬಿ ಸೌಂಡ್ ಇಲ್ಲಿ ಇರೋದು. ಆ ನಂತರ ಸಿಮ್ ಸ್ಲಾಟ್ ಇಲ್ಲಿ ಇರುವಂಥದ್ದು. ಮತ್ತು ಫ್ಲ್ಯಾಶ್ ಲೈಟ್ ಇಲ್ಲಿ ಉಂಟು, ಕ್ಯಾಮರಾ ಇಲ್ಲಿ ಉಂಟು, ಫಿಂಗರ್ ಪ್ರಿಂಟ್ ಡಿಸ್ಪ್ಲೇ ಇಲ್ಲಿ ಉಂಟು. ಸೈಡ್ ಕೂಡ ಚಂದ ಉಂಟಲ್ಲ.
ನಂತರ ಡಿಸ್ಪ್ಲೇ ಕೂಡ ಚಂದ ಉಂಟು. ಇದು ರೆಡ್ಮಿ ನೋಟ್ 8 ಮೊಬೈಲಲ್ಲಿ ನಾನು ಪ್ರಕೃತಿಯನ್ನು ತೋರಿಸ್ತಾ ಇದ್ದೇನೆ. ಕಾಡನ್ನು ಹೇಗೆ ಬರ್ತಾ ಉಂಟು, ಕಲರಿಂಗ್ ಎಲ್ಲ ಯಾವ ಥರ ಉಂಟು, ಚಂದ ಉಂಟು, ಯಾವ ಥರ ಅಂತ ಹೇಳಿ ಸ್ನೇಹಿತರೆ. ಈಗ ಇದು ಸ್ಯಾಮ್ಸಂಗ್ ಮೊಬೈಲ್ ನ್ಯಾಚುರಲ್ ಆಗಿ ಬರ್ತದೆ. ಹಾಗೆಯೇ ನಾನು ಪುತ್ತೂರಿನ ರಿಲಯನ್ಸ್ ಡಿಜಿಟಲ್ನಿಂದ ಈ ಒಂದು ಪವರ್ ಅಡಾಪ್ಟರ್ನ ನಾನು ತಗೊಂಡದ್ದು. ಅಡಾಪ್ಟರ್ ಇಡಲಿಕ್ಕೆ ಒಂದು ಸಣ್ಣ ಜಾಗ ಕೊಟ್ಟಿದ್ದಾರೆ. 2 ಗಂಟೆ ಬೇಕು ಸ್ಯಾಮ್ಸಂಗ್ A35 5G mobile charge ಆಗಲಿಕ್ಕೆ. ಇದಕ್ಕೆ 1,500 ರೂಪಾಯಿ ಉಂಟು. ಇದನ್ನು ಮೊಬೈಲ್ ಬಾಕ್ಸಲ್ಲಿ ಕೊಡಲಿಕ್ಕೆ ಅಂತ ಅವರಿಗೆ ಇದನ್ನು ನಾವು ಸಪ್ರೇಟಾಗಿ ತಗೊಳ್ಬೇಕು. ಇದು ಕೂಡ ಇಲ್ಲಿ ನಾನು ತಗೊಂಡಿರುವಂಥದ್ದು ರಿಲಯನ್ಸಲ್ಲಿ. ಇದಕ್ಕೆ ಕೂಡ ಒಂದು ವಾರ ಕಾದಿದ್ದೇನೆ. ಸೂಪರ್ ಫಾಸ್ಟ್ ಚಾರ್ಜಿಂಗ್ ಅಂತ ಇಲ್ಲಿ ನೋಡ್ತಿರುವಂಥದ್ದು ಟೈಪ್ ಸಿ. ಇದು 3.5 mm jack connect ಮಾಡುವಂಥ ಒಂದು ಕನೆಕ್ಟರ್ ಇದು. ಇದು ನನ್ನ ಕೈ ಸೇರಬೇಕಾದ್ರೆ ಒಂದು ತಿಂಗಳಿಗಂತೂ ಅಧಿಕ ಸಮಯವನ್ನು ತಗೊಂಡಿದೆ. ಇದಕ್ಕೆಂದು 699 ರೂಪಾಯಿ ಅಮೌಂಟ್ ಉಂಟು. ಅಷ್ಟೇ ಅಮೌಂಟ್ ಆದರೂ ಕೂಡ ಕೈಗೆ ಮಾತ್ರ ಸಿಗುವುದಿಲ್ಲ, ಔಟ್ ಆಫ್ ಸ್ಟಾಕ್ ಯಾವತ್ತು ನೋಡಿದರೂ ಕೂಡ. ನಾನು ಮೊಬೈಲ್ ಪರ್ಚೇಸ್ ಮಾಡಿದ್ದು ನಮ್ಮ ಪುತ್ತೂರಿನ ಹರ್ಷ ಸ್ಟೋರಲ್ಲಿ. ನಂತರ ಮೊಬೈಲ್ ಬಾಕ್ಸ್ನ ಒಳಗಡೆ ಏನು ಇತ್ತು ಅಂತ ಹೇಳಿದರೆ ಏನಿರಲಿಲ್ಲ, ಒಂದು ಮೊಬೈಲ್ ಮಾತ್ರ ಇತ್ತು. ಮೊಬೈಲ್ ಆನಂತರ ಇಲ್ಲಿ ಎಂತ ಉಂಟು, ಇಲ್ಲಿ ಎಂತ ಇಲ್ಲ, ಇದರಲ್ಲಿ ಒಂದು ಮೊಬೈಲ್ ಇತ್ತು. ಆನಂತರ ಅವ್ರದ್ದೊಂದು ಮೊಬೈಲ್ ಯಾವ ಥರ ಯೂಸ್ ಮಾಡಬೇಕು ಅಂತೇಳಿ ಚಾರ್ಜರ್ನ ಕೇಬಲ್ ಒಂದು ಕೊಟ್ಟಿದ್ದಾರೆ. ಎರಡೂ ಸೈಡ್ ಕೂಡ ಟೈಪ್ ಸಿ ಕೊಟ್ಟಿದ್ದಾರೆ. ಹೊಸ ಮೊಬೈಲಿಗೆ ಹಳೆ ಚಾರ್ಜರಲ್ಲಿ ಚಾರ್ಜ್ ಮಾಡಿದರೆ ಹೇಗಿರ್ತದೆ ಅಲ್ವಾ? ಮೊದಲೆಲ್ಲ ಕೊಡ್ತಾಯಿದ್ದು, ಈಗ ಯಾವ ಮೊಬೈಲಲ್ಲಿ ಕೊಡೋದಿಲ್ಲ. ಅದನ್ನು ನೀವು ಸಪ್ರೇಟಾಗಿ ಪರ್ಚೇಸ್ ಮಾಡಬೇಕು ಅಂತ. ಆ್ಯಪಲ್ ಐಫೋನ್ನವರಿಗೆ ಕಾಂಪಿಟೇಷನ್ ಮಾಡಲಿಕ್ಕೆ ಹೋದ ಎಂತ ಅಂತ ಗೊತ್ತಿಲ್ಲ. ಅದೊಂದು ಪಾಯಿಂಟ್ ಆಯಿತಾ. ಇನ್ನೊಂದು ಪಾಯಿಂಟ್ ಏನು ಅಂತ ಹೇಳಿದರೆ, ನಾನು ಸ್ಯಾಮ್ಸಂಗ್ A35 ಇದುವೇ ಮೊಬೈಲ್ ಬೇಕು ಅಂತ ನಾನು ಡಿಸೈಡ್ ಮಾಡಿದ್ದು ಯಾಕೆ ಅಂತ ಹೇಳಿದರೆ, ಈ ಮೊಬೈಲ್ನ ಬಗ್ಗೆ ನನಗೆ ಗೊತ್ತಿತ್ತು. ಅಂದರೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಈ ಮೊಬೈಲ್ ಒಳ್ಳೆಯದು ಅನ್ನೋ ಮಾಹಿತಿ ಸ್ವಲ್ಪ ನನಗಿತ್ತು. ಯಾವತ್ತೂ ಕೂಡ ಸ್ಟಾರ್ಟಿಂಗಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟಿಗೆ ಹೋಗಬಾರ್ದು. ಆ ಮೊಬೈಲ್ ಚೆನ್ನಾಗಿದೆ, 30,000 ಕೊಟ್ಟಿರೋದಕ್ಕೆ ವರ್ತ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಒಂದು ಗುಡ್ ಕ್ವಾಲಿಟಿಯ ಮೊಬೈಲ್ ಅಂತ ಹೇಳ್ಬೋದು. ಸ್ವಲ್ಪ ಹೀಟಿಂಗ್ ಇಶ್ಯೂ ಇದೆ, ಬಟ್ ಅಷ್ಟೊಂದು ಗೊತ್ತಾಗೋದಿಲ್ಲ. Battery backup 5000 mAh battery backup ಕೊಟ್ಟಿದ್ದಾರೆ. 6-7 ಗಂಟೆ ವಿಡಿಯೋ 4Kಯಲ್ಲಿ ಮಾಡಿದರೂ ಕೂಡ ಯಾವುದೇ ರೀತಿಯಲ್ಲಿ ಸಮಸ್ಯೆ ಇಲ್ಲ. ಬ್ಯಾಟ್ರಿ ಬ್ಯಾಕಪ್ ಚಂದ ಉಂಟು. ನೆಗೆಟಿವ್ ಕಮೆಂಟ್ಸ್ ಏನಿಲ್ಲ ಈ ಮೊಬೈಲ್ನ ಬಗ್ಗೆ. ಮೊಬೈಲ್ ಚಾರ್ಜ್ ಮಾಡೋದು ಮತ್ತು ಇಯರ್ಫೋನ್ ಕನೆಕ್ಟ್ ಮಾಡೋದು ಕೂಡ ಒಟ್ಟಿಗೆನೆ ಟೈಪ್ ಸಿಯಲ್ಲಿ. ಸೊ ನಮ್ಮ 3.5 mm ಜಾಕ್ ಇದಕ್ಕೆ ಕನೆಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ತಲೆ ಬಿಸಿ ಆಯಿತು, ಹೋಗಿ ಎಲ್ಲ ರೆಡಿಯಾಗಿದೆ, ಇನ್ನು ವೀಡಿಯೋ ಮಾಡೋದು ಹೇಗೆ ಅಂತ ಮತ್ತು ಅಲ್ಲಿಗೆ ವೀಡಿಯೋ ಮಾಡಿದ್ದು. ಡಾಲ್ಬಿ ಮೈಕು ಕೂಡ ಕೊಟ್ಟಿದ್ದಾರೆ.
ವಾಯ್ಸ್ ರೆಕಾರ್ಡಿಂಗ್ ಕೂಡ ಚಂದನೇ ಉಂಟು. ಸ್ಯಾಮ್ಸಂಗಿಗೆ ನಾವು ಟೈಪ್ ಸಿಯಿಂದ 3.5 mm jack connect ಮಾಡುವಂಥ ಕೇಬಲ್ ಉಂಟಲ್ವ, ಅದು ಎಲ್ಲಿ ಕೂಡ ಸಿಗುವುದಿಲ್ಲ. ಮೊಬೈಲ್ ಶಾಪಲ್ಲಿ ಇರುವಂಥ ಕೇಬಲ್ ಇದಕ್ಕೆ ಆಗುವುದಿಲ್ಲ. ಆ ನಂತರ ಆನ್ಲೈನಲ್ಲಿ ಎಲ್ಲ ಇರುವುದು ಇದಕ್ಕೆ ಆಗುವುದಿಲ್ಲ. ಸ್ಯಾಮ್ಸಂಗ್ ಸ್ಟೋರಲ್ಲಿ ಕೂಡ ನೋಡಿದೆ, ಎಲ್ಲಿ ನೋಡಿದರೂ ಕೂಡ ಔಟ್ ಆಫ್ ಸ್ಟಾಕ್ ಅಂತ ಬರ್ತಾಯಿತ್ತು. ಫೈನಲಿ ನಾನು ವೀಡಿಯೋ ನೋಡ್ತಾ YouTube ಲ್ಲಿ ಸುಮಾರು ವೀಡಿಯೋ ಸರ್ಚ್ ಮಾಡಿದೆ ಯಾವುದು ಬೆಸ್ಟ್ ಅಂತೇಳಿ. ಅದರಲ್ಲಿ ಒಂದು ಹಿಂದಿ ಚಾನಲಲ್ಲಿ ಒಂದು ರಿವ್ಯೂ ಸಿಕ್ಕಿತು ನನಗೆ. ಸಿಗುವುದಿಲ್ಲ, ಕಷ್ಟ, ಆದರೆ ಸಿಗ್ತದೆ. ಸಿಕ್ಕಿದರೆ ಫುಲ್ ವೈಟ್ ಕೇಬಲ್ ಇದ್ದರೆ ಅದನ್ನು ತಗೊಳ್ಳಿ, ರೆಡ್ ಇದ್ದಂತಹ ಕೇಬಲನ್ನು ತಗೊಳ್ಬೇಡಿ. ಅದರಲ್ಲಿ ವಾಯ್ಸ್ ಡಿಸ್ಟರ್ಬೆನ್ಸ್ ಬರ್ತದೆ, ಅಷ್ಟು ಕ್ಲಾರಿಟಿಯಾಗಿ ಬರೋದಿಲ್ಲ ಅನ್ನೋ ಒಂದು ಮಾಹಿತಿ ಸಿಕ್ಕಿತು. ಆ ನಂತರ ನಾನು ಪುನಃ ವಿಚಾರಿಸಿದೆ. ಪುತ್ತೂರಲ್ಲಿ ಒಂದು ಮೊಬೈಲ್ ಶಾಪಲ್ಲಿ ನನಗೆ ವೈಟ್ ಕಲರ್ನ ಕೇಬಲ್ ಸಿಕ್ಕಿತು ನನಗೆ. ಅದು ಕೂಡ ಎಷ್ಟು ಒಂದು ತಿಂಗಳು ಕಳೆದಿದೆ. ಇನ್ನೊಂದು ಮುಖ್ಯವಾದ ಮಾಹಿತಿ ಸ್ನೇಹಿತರೆ, ಒಂದು ದುಬೈಯಿಂದ ಲೈಟ್ ಪರ್ಚೇಸ್ ಮಾಡಿದ್ದೆ, ನನ್ನ ಫ್ರೆಂಡ್ ಒಬ್ಬರು ತಂದಿದ್ದರು. ಇದು ಜೀಪಸ್ ಕಂಪನಿ ಪವರ್ ಡ್ರೀಮ್ ಅಂತ ಒಳ್ಳೆ ಲೈಟ್, ಪವರೆಲ್ಲ ಒಳ್ಳೆಯದುಂಟು, ಎಷ್ಟು ಉದ್ದ ಬ್ಯಾಟ್ರಿ ಕೂಡ ಉಂಟು, ಸೂಪರ್ ಉಂಟು ಲೈಟ್ ಮಾತ್ರ. ಆದರೆ ವಿಷಯ ಏನು ಅಂತ ಹೇಳಿದರೆ, ಇದಕ್ಕೆ ಚಾರ್ಜರ್ ಹೋದರೆ ಚಾರ್ಜರ್ ಸಿಗುವುದಿಲ್ಲ. GFL 3803N ಇದರ ಮಾಡೆಲ್ ನಂಬರು. ಇದರ ಚಾರ್ಜ್ ಮಾಡುವಂಥ ಕನೆಕ್ಟರ್ ಕೂಡ ಇದೇ ರೀತಿಯಲ್ಲಿ ಇರುವುದು. LED light. ಇದಕ್ಕೆ ಚಾರ್ಜರ್, ಒರಿಜಿನಲ್ ಚಾರ್ಜರ್ ಸಿಗುವುದಿಲ್ಲ. ಬೇರೆ ಬೇರೆ ಚಾರ್ಜರ್ ಸಿಗ್ತದೆ, ಆದರೆ ಅದರಲ್ಲಿ ಅಷ್ಟೊಂದು ಚಾರ್ಜ್ ಕರೆಕ್ಟ್ ಆಗೋದಿಲ್ಲ. ಒರಿಜಿನಲ್ ಚಾರ್ಜರ್ ಇದ್ದರೆ ಒಳ್ಳೆಯದಿತ್ತು. ನಿಮಗೇನಾದರೂ ಅದರ ಬಗ್ಗೆ ಮಾಹಿತಿ ಇದ್ದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಜಿಪಸ್ ಕಂಪೆನಿ ಮಧ್ಯಾಹ್ನದ ಹೊತ್ತು ಆದರೂ ಕೂಡ ಒಳ್ಳೆ ಬ್ರೈಟ್ ಉಂಟು. ಇನ್ನು ರಾತ್ರಿ ಏನಾದರೂ ಇದನ್ನು ಹಾಕಿದರೆ ಈ ಥರ ಫೋಕಸ್ ಉಂಟು. ರಾತ್ರಿ ಎಲ್ಲ ಒಳ್ಳೆಯದು, ಇದು ಒಳ್ಳೆ ಬಾರ್ ಉಂಟು. ಬೈನ ಲೈಟ್ ಜಿಪಸ್ ಎಲ್ಲರ ಹತ್ರ ಕೂಡ ಅದನ್ನೇ ಹೇಳೋದು. ಸಿಂಪಲಾಗಿ 100, 200 ರೂಪಾಯಿ, 500 ರೂಪಾಯಿ, 1000ದ ಒಳಗಡೆ ಇರುವಂಥನ್ನು ಮಾತ್ರ ತಗೊಳ್ಳಿ. ಈಗ YouTube ಲ್ಲಿ ನಮಗೆ ಮೊದಲು ಬೇಕಾಗಿರುವಂಥದ್ದು ಎಕ್ಸ್ಪೀರಿಯನ್ಸ್. ವಿಡಿಯೋ ಮಾಡಲಿಕ್ಕೆ ಎಕ್ಸ್ಪೀರಿಯನ್ಸ್, ಯಾವ ಥರ ಎಲ್ಲ ರೀತಿಯ ಎಕ್ಸ್ಪೀರಿಯನ್ಸನ್ನು ನಾವು ಪಡ್ಕೊಳ್ಬೇಕು. ಆ ನಂತರ ಬೇಕು ಅಂತ ಹೇಳಿದರೆ, ಅನಿವಾರ್ಯ ಆದರೆ ಮಾತ್ರ ನಾವು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೋಗಬೇಕು. ಇದು ನನ್ನ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಸ್ನೇಹಿತರೆ. ಮೊಬೈಲ್ನ ರಿವ್ಯೂನ ಇದೊಂದು ಸಣ್ಣ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಏನೆಲ್ಲ ಬದಲಾವಣೆ ಆಗಬೇಕು, ಏನೆಲ್ಲ ತಪ್ಪುಗಳುಂಟು, ಏನೆಲ್ಲ ಚೇಂಜಸ್ ಆಗಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗೆಯೇ ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ.